ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಮತದಾರರು ಲೋಕಸಭಾ ಚುನಾವಣೆಯಲ್ಲಿ ಸ್ಥಳೀಯರ ಆಯ್ಕೆಗೆ ಒತ್ತು ನೀಡಿದರೆ ಕ್ಷೇತ್ರ ಅಭಿವೃದ್ಧಿ ಕಾಣಲು ಸಾಧ್ಯವಾಗುತ್ತದೆ ಎಂದು ಕೆಪಿಸಿಸಿ ಸದಸ್ಯ ಹಾಗೂ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಪಕ್ಷದ ಪ್ರಬಲ ಆಕಾಂಕ್ಷಿ ಜೆಜೆ ಹಟ್ಟಿ ತಿಪ್ಪೇಸ್ವಾಮಿ ಹೇಳಿದ್ದಾರೆ. ಸಮೀಪದ ಚೌಳೂರು ಗೇಟ್ ಬಳಿಯ ಕಲ್ಪತರು ಶಾಲೆ ಸಭಾಂಗಣದಲ್ಲಿ ಹೋಬಳಿಯ ವ್ಯಾಪ್ತಿಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಮ್ಮಿಕೊಂಡಿದ್ದ ಸಮಾಲೋಚನಾ ಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ಹಣದ ಆಮಿಷಕ್ಕೆ ಮತ ಮಾರಿಕೊಳ್ಳದೆ ಹೊರಗಿನ ವ್ಯಕ್ತಿಗಳಿಗೆ ಮತ ನೀಡದೆ ಯಾವುದೇ ಈ ಬಾರಿ ತಿರಸ್ಕರಿಸಬೇಕು ಎಂದು ಹೇಳಿದರು. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದರೆ ಈ ಬಾರಿ ತಾವು ಗೆಲ್ಲಿಸಿದ್ದರೆ ಪರಶುರಾಂಪುರ ಹಾಗೂ ಧರ್ಮಪುರ ಎರಡು ಹೋಬಳಿಗಳನ್ನ ತಾಲೂಕು ಮಾಡುವ ಭರವಸೆಯನ್ನ ಈ ವೇಳೆ ನೀಡಿದರು. ಪಕ್ಷದ ಪ್ರಧಾನ ಕಾರ್ಯದರ್ಶಿ ಜೆಜೆ ಕಾಲೋನಿ ಪ್ರಕಾಶ್ ಮಾತನಾಡಿ, ಜೆಜೆ ಹಟ್ಟಿ ತಿಪ್ಪೇಸ್ವಾಮಿ ಅವರು ನಾಟಕ, ಹಬ್ಬ, ಡಿಜೆ ಇಂಥವುಗಳಿಗೆ ಹಣ ನೀಡಿ ಗಿಮಿಕ್ ರಾಜಕಾರಣ ಮಾಡುವವರಲ್ಲ. ಅನಾರೋಗ್ಯದಿಂದ ಆಸ್ಪತ್ರೆ ಸೇರಿದವರಿಗೆ, ಮಕ್ಕಳ ಶಿಕ್ಷಣಕ್ಕೆ, ಪೊಲೀಸ್ ಪ್ರಕರಣದಲ್ಲಿ ಅನ್ಯಾಯಕ್ಕೆ ಒಳಗಾದವರ ಪರ ನೇರ ತಮ್ಮ ಬಳಿ ಬಂದು ಸಹಾಯ ಹಸ್ತ ನೀಡುವ ಗುಣ ಇವರದ್ದು. ಇಂತಹ ಅಭ್ಯರ್ಥಿಗಳನ್ನ ಜನ ಗೆಲ್ಲಿಸಿದ್ದೇ ಆದರೆ ಕ್ಷೇತ್ರ ಅಭಿವೃದ್ಧಿ ಕಾಣಲು ಅನುಮಾನವಿಲ್ಲ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಂಕರಣ್ಣ ಮಾತನಾಡಿ, ಹೊರಗಿನವರಿಗೆ ಮತ ನೀಡಿ ಗೆಲ್ಲಿಸುವುದರಿಂದ ನಮಗೆ ಯಾವುದೇ ಲಾಭವಿಲ್ಲ. ಹೊರಗಿನವರಿಗೆ ಕ್ಷೇತ್ರದ ಪರಿಚಯ ಕೂಡ ಇರುವುದಿಲ್ಲ, ಜತೆಗೆ ಜನರ ಕೈಗೆ ಸಿಗೋದೂ ಇಲ್ಲ. ಆದ್ರಿಂದ ಈ ಬಾರಿ ಚುನಾವಣೆಯಲ್ಲಿ ಹೊರಗಿನವರು ಮುಲಾಜಿಲ್ಲದೆ ತಿರಸ್ಕರಿಸಿ. ವೇದಿಕೆಯಲ್ಲಿ ಪರಶುರಾಂಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಗಳೂರು ಸ್ವಾಮಿ, ಚನ್ನಮ್ಮ ನಾಗತಿಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆನಂದ್ ಕುಮಾರ್, ಮುಖಂಡರಾದ ಜಯಪ್ರಕಾಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Manjunath, N K S T V four news, Parashurampura.
ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಸಂಬಂಧಿಕರು ಇರ್ಬೋದು, ಸ್ನೇಹಿತರಿರ್ಬೋದು, ನೀವೆಲ್ಲ ಬಂದಿರತಕ್ಕಂಥ ಒಬ್ಬೊಬ್ಬರು ಒಂದು ಐವತ್ತು ಓಟು ನೂರು ಓಟು ಪರಿಚಯ ಇರ್ತಾರೆ, ಮನೆಗೊಳಗೆ ಇರ್ತಾರೆ ಒಂದು ನೂರು ಓಟು ಐವತ್ತು ಓಟು. ಹಿಂಗೆ ನೀವು ಈ ಸತಿ ನಾವು ಹೊರಗರಿಗೆ ಮತದಾನ ಮಾಡಬಾರ್ದು ಅಂತಕ್ಕಂಥದ್ದನ್ನ ಪ್ರತಿಜ್ಞೆ ಮಾಡಬೇಕು. ಹೊರಗಿನ ಯಾವುದೇ ಕ್ಯಾಂಡಿಡೇಟ್ ಇರಲಿ, ಅವ್ರಿಗೆ ನೀವು ಈ ಸತಿ ಸೋಲಿಸ್ಬೇಕು. ಹೊರಗಿನ ವ್ಯಕ್ತಿಗಳನ್ನ ನೀವು ಸೋಲಿಸಿದ್ರೆ ನಿಮ್ಮ ಸೋಲಿನ ಒಂದು ರುಚಿಗೆ ಈ ಜಿಲ್ಲೆ ಆವಾಗ ಸರಿ ಹೋಗ್ತದೆ. ಯಾಕಂತಂದ್ರೆ ಇವತ್ತು ನಾನು ಇದಕ್ಕೆ ಹೋಗಿದ್ದೆ, ಗದಗ ಶಿರಹಟ್ಟಿ, ಅಲ್ಲೆಲ್ಲ ಒಪ್ಕೊಂಡು, ಆದರೆ ಅಲ್ಲೇ ನಾಲ್ಕು ಜನಕ್ಕೆ ಮನಸ್ತಾಪ ಇತ್ತು. ಇವ್ರಿಗೆ ಹೊಡೀರಿ, ಇವ್ರಿಗೆ ಕೆನ್ನಿಗೆ ಹೊಡೀರಿ, ಇವ್ರಿಗೆ ಸರಿ ಮಾಡಿ, ಈ ನಾಲ್ಕು ಜನದಲ್ಲೇ ಲೋಕಲಿ ಕೊಡ್ತೀವಿ, ತಿಪ್ಪಸ್ವಾಮಿ ನಮ್ಮನೆ, ಆದರೆ ಹೊರಗಳನ್ನ ಹಾಕ್ತಾನೆ, ನಾವು ಅವನಿಗೆ ಗೆಲ್ಸಲ್ಲ. ಹಂಗೆ ಈ ಜಿಲ್ಲೆಯ ಬದ್ಧತೆಯನ್ನ, ಈ ಜಿಲ್ಲೆಯ ನೈತಿಕತೆಯನ್ನ ನೀವೆಲ್ಲ ಎತ್ತಿಡಿಬೇಕು. ಈ ಸತಿ ಕಳೆದ ಹತ್ತು ವರ್ಷದಲ್ಲಿ ನಾವೆಲ್ಲ ತಪ್ಪು ಮಾಡಿದ್ವಿ. ಯಾಕಂತಂದ್ರೆ ಈ ಜಿಲ್ಲೆಯ ಸರ್ವತೋ ಅಭಿವೃದ್ಧಿ ಆಗಿಲ್ಲ. ನಮ್ಮ ಚೋಳೂರು ಪ್ರಕಾಶ್ ಹೇಳಿದ್ರು, ಈ ಜಿಲ್ಲೆಯ ಬದ್ಧತೆ ಇರಬೇಕು. ಯಾಕಂತಂದ್ರೆ ಇದು ಬಯಲುಸೀಮೆ. ಬಯಲುಸೀಮೆಗೆ ಇವತ್ತು ತಾಲೂಕಿಗೊಂದು ಗುಡಿ ಕೈಗಾರಿಕೆಗಳಾಗಿದ್ರೆ ಇವತ್ತು ನಮ್ಮಲ್ಲಿ ಎಂ ಎ ಮಾಡಿದವರು, ಮತ್ತೆ ಬಿ ಎಡ್ ಮಾಡಿದವರು, ಬಿ ಎ ಮಾಡಿದವರು ಬಹಳ ಜನ ಇದ್ದಾರೆ. ನಾನು ಹಂಗೆ ನೋಡ್ತಿದ್ದೀನಿ, ಧರ್ಮಪುರ ಹೋಬಳಿ, ಈ ಹೋಬಳಿ ಬಹಳ ಜನ ಇದ್ದಾರೆ. ಮತ್ತು ಅಲ್ಲಿ ತಳಕು ಹೋಬಳಿಯಲ್ಲಿ, ನಾಯಕನಹಟ್ಟಿ ಹೋಬಳಿಯಲ್ಲಿ ಓದಿರೋರು ಸಂಖ್ಯೆ ಬಹಳ ಇದೆ. ಆಮೇಲೆ S L C, P U C ಮತ್ತೆ ಬಡತನದಿಂದ ಅರ್ಧಕ್ಕೆ ಬಿಟ್ಟಿರೋರ ಸಂಖ್ಯೆನೂ ಬಹಳ ಇದೆ. ಇದನ್ನೆಲ್ಲ ಹೆಂಗವ್ರಿಗೆ ನಾವು ಆ, ಸಹಾಯ ಮಾಡ್ಬೋದಂದ್ರೆ, ನೀವು ಮತದಾನದ ಮೂಲಕ ಅವ್ರಿಗೆ ಅಧಿಕಾರ ಕೊಟ್ಟರೆ ನಾವಲ್ಲಿ ಪಾರ್ಲಿಮೆಂಟ್ನಲ್ಲಿ ಇಲ್ಲಿ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡ್ಬೋದು. ನಿಮಗೆ ಕೈಗಾರಿಕೆ ಸ್ಥಾಪನೆ ಮಾಡಿದ್ರೆ ಒಂದೊಂದು ಭಾಗದಾಗ ಒಂದು ಸಾವಿರ ಜನಕ್ಕೆ ಕೆಲಸ ಸಿಗುತ್ತೆ, ಅವ್ರ ಮನೆತನ ನಡೆಯುತ್ತೆ. ಇದನ್ನ ಮಾಡ್ಕೋಬೇಕೇ ವಿನಃ ನಾವು ಐನೂರಕ್ಕೆ, ಐದು ಸಾವಿರಕ್ಕೆ, ಹತ್ತು ಸಾವಿರಕ್ಕೆ ನಮ್ಮ ಮತಗಳನ್ನ ಮಾರ್ಕೆಂದ್ರೆ ನೀವು ಇಲ್ಲೇ ಬಯಲು ಸೀಮೆಗೆ ಬಿಸಿಲಾಗೆ ಕಾಯ್ತೀರಾ, ಅವ್ರು ಓಟ್ ಹಾಕ್ಸ್ಕೊಂಡು ಬೆಂಗಳೂರು ಡೆಲ್ಲಿಯಾಗೆ ಇರ್ತಾರೆ ಅಂತಕ್ಕಂಥ ಮಾತನ್ನ ಮೊದಲು ನಿಮ್ಗೆ ಸ್ಪಷ್ಟ ಮಾಡ್ತೀನಿ. ಯಾಕಂತಂದ್ರೆ ಮತದಾನ ಬಹಳ ಮಹತ್ವದ್ದು. ಅದು ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಬಹಳ ಎಷ್ಟೋ ದೇಶನ ತಿರುಗಿ ಎಷ್ಟೋ ಕಷ್ಟ ನಷ್ಟಗಳನ್ನ ಇದು ಮಾಡಿ, ಅವಮಾನಗಳನ್ನ ಇದು ಮಾಡಿ, ಯಾವ ರೀತಿಯಲ್ಲಿ ಈ ಭಾರತ ದೇಶ ಅಭಿವೃದ್ಧಿಗೆ ಆ, ಪ್ರಜಾಪ್ರಭುತ್ವ ನಮ್ಮ ಜನರ ಕೈಯಲ್ಲಿ ಇರಬೇಕು, ಬೇರೆ ಕೈಯಲ್ಲಿ.